ಸ್ನೇಹಿತರೆ ನಮಸ್ಕಾರ. ನಿನ್ನೆಯಿಂದಲೂ Darshan ಮತ್ತು ಪವಿತ್ರ ಅವರ ವಿಷಯದ ಕುರಿತು ಎಲ್ಲ ಮಾಧ್ಯಮಗಳಲ್ಲೂ ಜೋರಾದ ಸುದ್ದಿ ಓಡಾಡ್ತಾ ಇದೆ, ಹೆಚ್ಚು ಸುದ್ದಿಯಾಗಿ ಓಡಾಡ್ತಾ ಇದೆ. ಅಸಲಿಗೆ Darshan ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಇಡೀ ಕರ್ನಾಟಕಕ್ಕೂ ಗೊತ್ತಿರುವಂಥದ್ದೇ ಒಬ್ಬ ನಟರು ಅಂತ. ಹಾಗಾದರೆ pavithragouwda ಯಾರು? ಯಾಕೆ pavithragouwda ಮತ್ತು Darshan ಅವರ ಹೆಸರು ತಳಕಾಕೊಳ್ಳುತ್ತೆ? ಅಸಲಿಗೆ ಈ pavithragouwda ಯಾರು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, pavithragouwda ಮೊದಲು ಹದಿನೆಂಟು ವರ್ಷದವರಿದ್ದಾಗಲೇ ಮದುವೆಯಾಗಿರ್ತಾರೆ. ಅಂದರೆ ಇವರ ಮೊದಲನೇ ಗಂಡ ಸಂಜಯ್ ಸಿಂಗ್ ಅನ್ನುವಂಥವ್ರು. ಸಂಜಯ್ ಸಿಂಗ್ ಚಾಮರಾಜಪೇಟೆಯಲ್ಲಿ ಒಂದು ಚಿಕ್ಕ ದಿನಸಿ ಅಂಗಡಿಯನ್ನು ಹೊಂದಿರ್ತಾರೆ. ನಂತರ ಇವರಿಗೆ ಒಂದು ಮಗು ಕೂಡ ಆಗುತ್ತೆ. ಆ ಮಗುಗೆ ಹೆಸರು ಖುಷಿಗೌಡ ಅನ್ನೋದನ್ನು ಕೂಡ ಇಟ್ಟಿರ್ತಾರೆ. ಈಗ ಆ ಮಗಳು pavithragouwda ಅವ್ರ ಜೊತೆಗೇ ಇದ್ದಾರೆ. ಪ್ರೀತಿಸಿ ಮದುವೆಯಾದಂತಹ ಸಂಜಯ್ ಸಿಂಗ್ ಮತ್ತು pavithragouwda ತಮ್ಮ ಲೈಫ್ನಲ್ಲಿ ಚೆನ್ನಾಗೇ ಇದ್ದರು. ಯಾವಾಗ ಒಂದು ಮಗು ಆಯಿತೋ ತಮ್ಮ ತಮ್ಮಲ್ಲಿ ಹೊಂದಾಣಿಕೆ ಆಗದ ಕಾರಣ ಪರಸ್ಪರ ಇಬ್ಬರು ಸೇರಿಕೊಂಡು ಡಿವೋರ್ಸ್ ತಗೊಳ್ಳೋ ನಿರ್ಧಾರಕ್ಕೆ ಬರ್ತಾರೆ. ಅಂತೆಯೇ ಡಿವೋರ್ಸ್ ಕೂಡ ಆಗುತ್ತೆ. ನಂತರ ಶುರುವಾಗೋದೇ ಇವರ ಚಿತ್ರ ಜಗತ್ತಿನ ಬದುಕು. ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಹಾಗೆ pavithragouwda ಅವರು ಗೊತ್ತಾ? ಮೊದಲು ಛತ್ರಿಗಳು ಸಾರ್ ಛತ್ರಿಗಳು ಅನ್ನೋ ಸಿನಿಮಾ ಬರುತ್ತೆ. ಆ ಸಿನಿಮಾದ ಮೂಲಕ ಬಣ್ಣದ ಜಗತ್ತಿಗೆ ಕಾಲಿಡ್ತಾರೆ pavithragouwda. ಛತ್ರಿಗಳು ಸಾರ್ ಛತ್ರಿಗಳು ಚಿತ್ರದ ಬಳಿಕ ಒಂದಷ್ಟು ಚಿತ್ರಗಳಲ್ಲಿ, ಕನ್ನಡ ಚಿತ್ರಗಳಲ್ಲಿ ನಟಿಸ್ತಾರೆ. ಅದಾದ ಬಳಿಕ ತಮಿಳಿನಲ್ಲಿ ಒಂದು ಚಿತ್ರಕ್ಕೆ ನಟನೆಯ ಆಫರ್ ಕೂಡ ಬರುತ್ತೆ. ಅಲ್ಲೂ ಕೂಡ ಒಂದು ಚಿತ್ರಕ್ಕೆ ನಟನೆ ಮಾಡಿ ಮತ್ತೆ ತಿರುಗಿ ಕನ್ನಡದ sandalwood ಚಿತ್ರರಂಗಕ್ಕೆ ಮರಳ್ತಾರೆ. ಮರಳಿ ಬಂದ ನಂತರ ಹಿಟ್ ಅನ್ನುವಂಥ ಚಿತ್ರಗಳನ್ನು ಯಾವುದು ಕೊಟ್ಟಿರಲಿಲ್ಲ pavithragouwda ಅವರು. ಅದಾದ ಬಳಿಕ ಪ್ರೀತಿ ಕಿತಾಬು, ಇನ್ನೂ ಬಿಡುಗಡೆಯಾಗದ ಬತ್ತಾಸ್ ಅನ್ನೋ ಚಿತ್ರಗಳಲ್ಲಿ pavithragouwda ನಟನೆಯನ್ನು ಮಾಡ್ತಾರೆ. pavithragouwda ಅವರು ಇಷ್ಟೆಲ್ಲ ಸಿನಿಮಾಗಳಲ್ಲಿ ನಟಿಸಿದ್ರು, ಇವೆಲ್ಲ ಬೆರಳೆಣಿಕೆಯಷ್ಟು ಸಿನಿಮಾಗಳಾಗಿರುತ್ತೆ. ಆದರೆ ಯಾವುದೇ ರೀತಿಯ ಸಿನಿಮಾದಿಂದ pavithragouwda ಅವರು ಹೆಸರನ್ನು ಮಾಡಿಕೊಳ್ಳಿಲ್ಲ. ಹಾಗಾದರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೆಸರಾಗಿರೋದು ಯಾವುದರಿಂದ? Darshan ಅವರ ಹೆಸರಿನಿಂದ. ತಮ್ಮ ಸಿನಿಮಾ ಜಗತ್ತಿನಲ್ಲಿ ಯಾವೊಂದು ಚಿತ್ರದ ಮೂಲಕವೂ ಹೆಚ್ಚು ಪರಿಚಿತರಾಗಲಿಲ್ಲ, ಹೆಚ್ಚು ಹೆಸರನ್ನು ಮಾಡಲಿಲ್ಲ pavithragouwda. ಹಾಗಾದರೆ ಹೆಚ್ಚು ಪರಿಚಿತ ಆಗಿದ್ದು ಹೇಗೆ? Darshan ಅವರ ಪರಿಚಯದಿಂದ. Darshan ಪರಿಚಯ ಹೇಗಾಯಿತು? ಚಿತ್ರರಂಗದವರೇ ಆಗಿದ್ದರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರಿಬ್ಬರ ಪರಿಚಯ ಆಗುತ್ತೆ, ಹತ್ತಿರವಾಗ್ತಾರೆ. ಆಗಿಂದ ಶುರುವಾಗುತ್ತೆ ನೋಡಿ ಇಬ್ಬರ ಬಗ್ಗೆ ಚಿತ್ರರಂಗದಲ್ಲಿ ಟಾಕ್. ಪತ್ನಿ ವಿಜಯಲಕ್ಷ್ಮಿ ದಾಂಪತ್ಯದಲ್ಲೂ ಈ ವಿಷಯವಾಗಿ ಗಲಾಟೆ ಕೂಡ ಆಗುತ್ತೆ. ಇದನ್ನು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನೀವು ನೋಡಿರ್ತೀರ. ನಂತರ ಎರಡು ಸಾವಿರದ ಹದಿನೇಳರಲ್ಲಿ Darshan ಜೊತೆಗಿರೋ ಫೋಟೋವೊಂದನ್ನು ಪೋಸ್ಟ್ ಮಾಡ್ತಾರೆ pavithragouwda. ಇದಕ್ಕೆ ಅಭಿಮಾನಿಗಳು ಕೂಡ ಕೆಂಡ ಕಾರ್ತಾರೆ. ನಂತರ ಈ ಫೋಟೋವನ್ನು ಡಿಲೀಟ್ ಮಾಡುವಂಥ ಸಂದರ್ಭ ಕೂಡ pavithragouwda ಅವರಿಗೆ ಎದುರಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಂತ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ಅದು ಯಾವ ಬಿಸ್ನೆಸ್ಸು? ರೆಡ್ ಕಾರ್ಪೆಟ್ ಅನ್ನೋ ಒಂದು ಫ್ಯಾಷನ್ ಡಿಸೈನ್ ಶುರು ಮಾಡಿದ್ರು. ಅದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿಯೇ.
ಈ ರೆಡ್ ಕಾರ್ಪೆಟ್ನಲ್ಲಿ pavithragouwda ಅವರ ಕೆಲಸ ಏನು? ನಟಿಯರಿಗೆ ಮತ್ತು ಮದುವೆ ಸಮಾರಂಭಗಳಿಗೆ, ದೊಡ್ಡ ದೊಡ್ಡ ಮದುವೆಗಳಿಗೆ ಡ್ರೆಸ್ ಮತ್ತು ಸಾರಿಗಳನ್ನು ಡಿಸೈನ್ ಮಾಡಿಕೊಡುವಂತಹ ಕೆಲಸ ಇದು. ಹಾಗಾಗಿ ರೆಡ್ ಕಾರ್ಪೆಟ್ ಅನ್ನೋ ಒಂದು ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ಏನೋ ಇಷ್ಟೆಲ್ಲ ನಡೆದರೂ ಪತ್ನಿ ವಿಜಯಲಕ್ಷ್ಮಿ ಸುಮ್ಮನಿದ್ರ? ಬಿಲ್ಕುಲ್ ಇಲ್ಲ. ಇಬ್ಬರು ಫೋಟೋ ಹಾಕಿದಾಗ ಸಿಟ್ಟಿಗೆದ್ದಿರ್ತಾರೆ. ಅಂತಹ ಉದಾಹರಣೆಗಳು ಸಾಕಷ್ಟಿವೆ. ಸೀರಿಯಲ್ ನಟಿಯಾಗಿರ್ತಕ್ಕಂತಹ ಮೇಘಾ ಶೆಟ್ಟಿ ಕೂಡ Darshan ಅವರ ಬರ್ತ್ಡೇ ಸಂದರ್ಭದಲ್ಲಿ ಪವಿತ್ರ ಮತ್ತು Darshan ಇರತಕ್ಕಂತಹ ಒಂದು ಫೋಟೋವನ್ನು ಶೇರ್ ಮಾಡ್ತಾರೆ. ಆವಾಗಲೂ ಕೂಡ ವಿಜಯಲಕ್ಷ್ಮಿ ಸಿಟ್ಟಿಗೆದ್ದಿದ್ರು, ಸಿಟ್ಟಿಗೆದ್ದು ಪೋಸ್ಟನ್ನು ಕೂಡ ಮಾಡಿದರು. ಇದಾದ ಬಳಿಕ ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಅಂತ ವಿಡಿಯೋವೊಂದನ್ನು ಹಾಕಿ ಪೋಸ್ಟ್ ಮಾಡ್ತಾರೆ pavithragouwda. ಈ ಪೋಸ್ಟನ್ನು ನೋಡಿ Darshan ಅವರ ಪತ್ನಿ ವಿಜಯಲಕ್ಷ್ಮಿ ಕೆಂಡ ಕಾರಿದ್ರು. ಅಲ್ಲದೆ ಆ ಪೋಸ್ಟ್ಗೆ ರಿಯಾಕ್ಟ್ ಮಾಡಿರ್ತಕ್ಕಂಥ ವಿಜಯಲಕ್ಷ್ಮಿ ಬೇರೊಬ್ಬ ಗಂಡನ ಫೋಟೋವನ್ನು ಹಾಕೋದನ್ನು ನಿಲ್ಲಿಸಬೇಕು, ಜೊತೆಗೆ ಈ ರೀತಿ ಹಾಕಿದರೆ ಮುಂದೆ ಯಾವುದೇ ಒಂದು ವಿಡಿಯೋ ಅಥವಾ ಫೋಟೋಗಳನ್ನು ಹಾಕಿದ್ರೆ ನಾನು ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ನೀಡ್ತಾರೆ. ಇದೆಲ್ಲ ಮುಗಿದ ಬಳಿಕ ಈಗ ಸದ್ಯ ಓಡ್ತಕ್ಕಂಥ ಸುದ್ದಿ ಅಥವಾ ಹೆಸರಿನಲ್ಲಿರ್ತಕ್ಕಂಥ ಸುದ್ದಿ ಏನಪ್ಪ ಅಂದರೆ, ಇದೇ ರೇಣುಕಾಸ್ವಾಮಿ, ಚಿತ್ರದುರ್ಗದಲ್ಲಿರ್ತಕ್ಕಂತಹ ರೇಣುಕಾಸ್ವಾಮಿಯ ಒಂದು ಹತ್ಯೆ. ಈ ಹತ್ಯೆಗೆ ಸಂಬಂಧಪಟ್ಟಂತೆ ಈಗಾಗಲೇ Darshan ಮತ್ತು Darshan ಅವರ ಗ್ಯಾಂಗ್, ಅದರ ಜೊತೆಗೆ pavithragouwda ಅವರನ್ನು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ತನಿಖೆ ಕೂಡ ಶುರುವಾಗ್ತಾ ಇದೆ. ಇದೆಲ್ಲ pavithragouwda ಅವರ ಒಂದು ಹಿಸ್ಟ್ರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.